Hi friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾವು ಸಹ ಆರಾಮದೀವಿ. ನೆಕ್ಸ್ಟ್ ಡೇ ವ್ಲಾಗ್ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಹೂ ಕಟ್ಟೋದನ್ನೆಲ್ಲ ತೋರಿಸಿದ್ನಲ್ಲ, ಈ ಥರ ಮಾಲೆ ಮಾಡಿ ಮತ್ತು ಹಾರನೂ ಸಹ ಮಾಡಿದ್ದೀವಿ. ಎಲ್ಲ ಮುಗಿಸ್ಕೊಂಡು ಇನ್ನೇನು ಬಟ್ಟೆ ಗಿಟ್ಟೆ ಎಲ್ಲ ಫುಲ್ ಪ್ಯಾಕ್ ಮಾಡಿಕೊಂಡು ಹೊಸ ಮನೆ ಗೃಹಪ್ರವೇಶ ಏನಿದೆಯಲ್ಲ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ನಮ್ಮದು ಬ್ಯಾಗ್ ಫುಲ್ ಎಲ್ಲ ಲಗೇಜ್ ಸಮೇತನೇ ಅಲ್ಲಿಗೆ ಹೋಗ್ತಿದ್ವಿ. ಅಲ್ಲಿಂದನೇ ಮತ್ತೆ ಡೈರೆಕ್ಟ್ ನಾವು ಬೆಂಗಳೂರಿಗೆ ಹೋಗ್ತೀವಿ. ಹಾಗಾಗಿ ನಮ್ಮ ಲಗೇಜ್ನಿಷ್ಟು ತೊಗೊಂಡು ಹೋಗ್ತಿದ್ದೀವಿ. ಸರಿ ಬನ್ನಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಊರಿಗೆ ಹೋಗೋಕ್ಕೆ ಲಗೇಜು ಮತ್ತು ನಾವು ಎಲ್ಲರೂ ರೆಡಿಯಾಗಿದ್ದೀವಿ. ಟಿಫಿನ್ನು ಆಗಿದೆ, ಉಪ್ಪಿಟ್ಟು ಮಾಡಿದ್ವಿ. ಟಿಫಿನ್ ತಿಂದು ಇನ್ನೇನು ಹೊರಡ್ತಿದ್ದೀವಿ. ಟೈಮು ಇವಾಗ 9 o'clock ಆಗಿದೆ. ಅಲ್ಲಿ ಹೋಗಿ ಈಗ ಹಂದ್ರ ಮತ್ತು ಬಳೆ ಇಡಿಸ್ಕೊಳ್ಳೋದು ಎಲ್ಲ ಕಾರ್ಯಕ್ರಮ ಇದೆ. ಹಾಗಾಗಿ ಬೇಗನೆ ಹೋಗ್ತಿದ್ದೀವಿ. ಹೋದ್ಮೇಲೆ ಹಂದ್ರ ಹಾಕೋದು ಅದು ಇದು ಇದೆ ಅಷ್ಟೇ. ಇವಾಗ ರೆಡಿಯಾಗಿ ವೆಹಿಕಲ್ಗೆ ವೇಟ್ ಮಾಡ್ತಾಯಿದ್ದೀವಿ. ವೆಹಿಕಲ್ ಬಂದ ತಕ್ಷಣ ಹೊರಡೋದು. ಇನ್ನು ಹೋಗೋಕ್ಕೆ ವೆಹಿಕಲ್ ಬಂತು. ಇವಾಗ ಲಗೇಜ್ನೆಲ್ಲ ಗಾಡೀಲಿ ಇಡ್ತಿದ್ದಾರೆ.
ಮತ್ತೆ ಬಿದ್ದಿಗಿತ್ತಪ್ಪ.
ಲಗೇಜೆಲ್ಲ ಇಟ್ಟಾದಮೇಲೆ ನಾವು ಸಹ ಗಾಡಿ ಹತ್ಕೊಂಡು ಇನ್ನೇನು ಊರಿಗೆ ಹೊರಟ್ವಿ.
ಮುಂದೆ ಯಾರು ಕುಂದಿರ್ತಾರ?
ನೀ ಎಲ್ಲಿ ಕುಂದಿರ್ತಿ? ನಾನು ಇಲ್ಲಿ ಬರ್ತೀನಿ ಬಾ. ಕೀ ಅಲ್ಲೇ ಐತಿ, ಯಾರ ಕಡೆ ಐತಿ? ಎಲ್ಲಿ?
ಏ ಅವ್ರ ದೇವ್ರ ಹಿಡ್ಕೊಂಡ್ರೆ ಸುಮ್ ನೀವ ಮುಂದ್ ಕುಂತ ಬಿಡ್ರಿ. ಚಪ್ಪಲ್ ಹಾಕ್ಯಂಡ್ರಿ ನಾ ಬಡಿತೈತಿ.
ಅಲ್ಲಿ ಹತ್ತೋರ್ ಕಷ್ಟ ಬಿಡ, ಮ್ಯಾಕ್ ಹತ್ತಕ್ಕ.
ನೀರ್ ಬೇಕಲ್ಲ. ಎಲ್ಲಿಂದ ಅಲ್ಲಿ.
ಅವಸರ್ ಸಂಗ ಏನು
ಚಪ್ಪಲ್ ಹಾಕ್ಯಂದಿ ಅಲ್ಲ.
ಬೈಕ್ ಕೊಟ್ಬಿಡಕು ಸುಮ್ಮನೆ ಹನುಮಂತ ಹಿಡ್ಕಂತ.
ಅಕ್ಕ, ಅಲ್ಲೇ ಹಿಡ್ಕನ ಬಿಟ್ರೆ.
ಅಲ್ಲೇ ಹಿಡ್ಕೊಂಡು ನಾನು ಇಲ್ಲಿ ಅಂದೆ.
ಫೋಟೋ ತಕದೇವು ಹೊಂಟವಿ ಹಿರೇಕೆರೆಯಿಂದ.
ಇವಾಗ ಗೃಹಪ್ರವೇಶ ಆಗೋ ಮನೆ ರೀಚ್ ಆದ್ವಿ. ಇದೇ ಗೃಹಪ್ರವೇಶ ಮಾಡ್ತಾ ಇರೋ ಮನೆ. ಬರ್ತಿದ್ದಂಗೆ ಹಂದ್ರ ಹಾಕೋಕ್ಕೆ ಎಲ್ಲ ರೆಡಿ ಮಾಡಿದರು. ಭಟ್ರು ಸಹ ಬಂದಿದ್ದರು, ಅಂದರೆ ಸ್ವಾಮಿಯರು ಸಹ ಬಂದಿದ್ದರು. ಈಗ ಇಲ್ಲಿ ನಮ್ಮಕ್ಕ ಹಂದ್ರ ಕಂಬದ್ದು ಪೂಜೆ ಮಾಡ್ತಿದ್ದಾಳೆ. ಇಲ್ಲಿ ಮತ್ತು ಇದು ಕಂಕಣ ಕಟ್ಟೋರು ಕಂಕಣ ಕಟ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಎಲ್ಲನೂ ಸಹ ರೆಡಿ ಮಾಡಿಕೊಂಡು ಮಾಡ್ತಾ ಇದ್ದೀವಿ.
ಕಂಕಣ ಕೊಡೋದು.
ಕೊಟ್ಟು ಕಳ್ಸತ್ ನಾವು. ದೇವ್ರಿಗೊಂದು ಎಣ್ಣೆ ಐತಕ್ಕ, ಒಂದ್ ಈಟ ಅಕ್ಕಿ ಕಾಳಿ ತಗೊಂಬರ್ತೀನಿ.
ಹಣ್ಣಾಗಿಲ್ಲ ಅವು.
ಹಣ್ಣು ಕೈ ಹೊಡೆದು ಚೀಲ ಕಟ್ಟಿಟ್ಟಾರೆ, ಆದ್ರೂ ಹಣ್ಣಾಗಿಲ್ಲ.
ಅಲ್ಲ, ಸ್ವಲ್ಪ ಅರ್ಶಿಣದಾಗ ಗಣಪತಿ ಮಾಡ್ರಿ.
ನೀರ್ ಹಾಕಿ ಒಂದು ಕೈ.
ಅರ್ಶಿನ ಪುಡಿ ಐತೆ.
ಹಾ, ಅರ್ಶಿಣ ಪುಡಿ.
ಅರ್ಶಿನದ ಗಣಪತಿ ಅಂತ ನೋಡಿ.
ಅರ್ಶಿನ ಪುಡಿ ಗಣಪತಿ ಮಾಡುವ ಒಂದು ಮಾಡ್ಲ್ಯಾ ಗಣಪತಿನ? ಇದ್ರಾಗ ಮಾಡ್ಲ್ಯಾ? ಈಗ ಒಂದು ಎಲ್ಲಿ ತಗೊಂಬರ್ರಿ.
ಇಲ್ಲೆಲ್ಲ ನೋಡ್ಬೆ.
ಎಲ್ಲಾರು ಹಾಕ್ಯಂತಾರ ಹಾಕ್ಯಂತ ಬಂದಾರ ಇವ್ರು.
ಜಗ್ಗಿ ಎಲ್ಲಿ ತಂದ್ರ ಅಲ್ಲೇ ಟೇಬಲ್ ಮೇಲೆ ಚಲೋ ಬಿಟ್ಟಿವ, ಕೆಟ್ಟೋಗ್ರಿ ಇಟ್ಕೊಂಬಂದ್ರ ಏನ.
ಇಲ್ಲಿ ಹಂದ್ರಗಂಬ ಇಟ್ಟು ಪೂಜೆನ ಮಾಡ್ತಾ ಇದ್ದಾರೆ ಸ್ವಾಮಿಯರು.
ಮಾತರಂ ನಾಸ್ತೆ ತಸ್ಮೈ ಶ್ರೀ ಗುರವೇ ನಮಃ. ಪಂಚಾನನತನೋದ್ಭೂತಾನ ಪಂಚಾಕ್ಷರಮನೋಪಮಾನಂ ಧೇಘಂಟಾನಾದಂ ಕೃತ್ವಾ ಓಂ ಶಿವಶಿವಜಂಬೋರಾಜ್ಞೇಯಾವರ್ತಮಾನಸ್ಯಾದ್ ಬ್ರಹ್ಮಣಃ ದ್ವಿತೀಯ ಪ್ರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ವೃತೋಪಾದೇ ಜಂಬೂರ್ದ್ವೀಪೇ ಭರತವರ್ಷೆ ಭರತಖಂಡೇ ಮೇರೋ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೇ ಕರ್ನಾಟಕದೇಶೇ ವ್ಯಾವಹಾರಿಕಾ ಚಾಂದ್ರಮಾನೇನ ಶಾಲಿಮಾಂಜಕೆ ಪ್ರಭವಾದೇ. ಶ್ರೀಮತು 1936ನೇ 46ನೇ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರ ಮಾಸೆ ಕೃಷ್ಣಪಕ್ಷೆ ಶುಭತಿಥೌ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಗುರುವಾಸರೆ ಶುಭಯೋಗಿ ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಮಮೋಪಾತ ದುರಿತ ದುರಿತ ಕ್ಷಯದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಿನ್ ಶುಭದಿನೆ ಶುಭಮುಹೂರ್ತೆ ಮಮ ಅಸ್ಯ ನೂತನ ಗೃಹಪ್ರವೇಶ ನಿಮಿತ್ತ ಪೂರ್ವಕಂ ಅಂದ್ರ ಹಾಕುವ ಪೂಜಾಂ ಶ್ರೀ ಮಹಾಗಣಪತಿ ಪೂಜಾಂ ಅಂದ್ರಗಂಬ ಪೂಜಾಂ ಕಾರ್ಯಂ ಕರಿಷ್ಯೆ ಮಮ ಕಾರ್ಯಾಣಿ ಕರಿಷ್ಯೆ.
ಶ್ರೀಮತು 1936ನೇ 46ನೇ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರ ಮಾಸೆ ಕೃಷ್ಣಪಕ್ಷೆ ಶುಭತಿಥೌ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಗುರುವಾಸರೆ ಶುಭಯೋಗಿ ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಮಮೋಪಾತ ದುರಿತ ದುರಿತ ಕ್ಷಯದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ತೀರ್ಥಾರ್ಥಂ ಅಸ್ಮಿನ್ ಶುಭದಿನೆ ಶುಭಮುಹೂರ್ತೆ ಮಮ ಅಸ್ಯ ನೂತನ ಗೃಹಪ್ರವೇಶ ನಿಮಿತ್ತ ಪೂರ್ವಕಂ ಅಂದ್ರ ಹಾಕುವ ಪೂಜಾಂ ಶ್ರೀ ಮಹಾಗಣಪತಿ ಪೂಜಾಂ ಅಂದ್ರಗಂಬ ಪೂಜಾಂ ಕಾರ್ಯಂ ಕರಿಷ್ಯೆ ಮಮ ಕರಿಷ್ಯೆ.
ಅಕ್ಷತೆ ಹಾಕಿ ನಮಸ್ಕಾರ ಮಾಡಿ. ಓಂ ಗುರುಭ್ಯೋ ನಮಃ. ಓಂ ಗಣಪತಿ ಮೇಲೆ ಅಕ್ಷತೆ ಹಾಕಿ ಪೂಜೆ ಮಾಡ್ರಿ. ಗಣಪತಿ ನೀವು ಹಾಕಂಗಿಲ್ಲ, ಅವರಷ್ಟೇ. ನೀವು ಆಮೇಲೆ ಭವಾಮಹೇ ಭಜಸ್ವ ವೇನಾಮಭವಶವಸ್ತಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆರ್ಷಣ್ವನ್ನೋತಿವಸ್ಸೇತಸಾದನಮಸ್ಮಿನ್ ಮಂಡಲಿಂಬೆ ಮಹಾಗಣಪತಿಂ ಆವಾಹಯಾಮಿ. ಓಂ ಭೋಃ ಓಂ ಭುವಃ ಓಂ ಸ್ವಃ ಓಂ ಭೂರ್ಭುವಃ ಸ್ವಃ ಮಹಾಗಣಪತಿಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಆತ್ಮಾಚರಸಾ ಪ್ರದಕ್ಷಿಣ ನಮಸ್ಕಾರಂ ಕರೋಮಿ. ಗಣಪತಿ ಪೂಜೆ ಮಾಡಿದ್ರೆ ಗಣಪತಿ
Hello hello hello.
ಓಂ ತದಕ್ತೆ ಪರಿವಾರ ಮಹಾಗಣಾಧೀಶ್ವರತ್ರಾಗತ್ಯ ಆವಾಹಯಾಮಿ ಆವಾಹಿತ್ವಾ ಸ್ಥಾಪಯಾಮಿ ಸ್ಥಾಪಿತಾಮೃತಶಾಮಿ ಮಹಾಗಣಾಧಿಪತಯೇ ನಮಃ. ಧ್ಯಾಯಾಮಿ, ಧ್ಯಾनं ಸಮರ್ಪಯಾಮಿ ಆವಾಹಯಾಮಿ ರತ್ನಸಿಂಹಾಸनं ಸಮರ್ಪಯಾಮಿ ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ ಮುಖಾಂಬುಜಾಚಮನೀಯಂ ಸಮರ್ಪಯಾಮಿ. ಒಂದು ಐದು ಜನ ಕೈ ಹಿಡ್ಕೊಂಡು ಒಬ್ರಿಗೊಬ್ರು ನೀವು ಹಾಲು ಓಂ ಗುರುಭ್ಯೋ ನಮಃ.
ಹಿಡ್ಕೊಡುವ
ಆಪ್ಯಾಯಸ್ವ ಸವೇತ ದೇವಶ್ವತಸ್ವ ಮೃಷ್ಣಿಯಂ ಭವ ವಾಜಸ್ಸ ಸಂಗತೆಯಂ ಕ್ಷೀರೇಣ ಸ್ನಾಪಯಾಮಿ ಮೂಲೇನ ಶುದ್ಧೋದಕೇನ ಸ್ನಾಪಯಾಮಿ. ಸ್ವಲ್ಪ ಇದಕ್ಕೆ ಒಂದು ತಗೊಂಡು ಪ್ರೋಕ್ಷಣೆ ಮಾಡಿ. ಓಂ ಕ್ಷೀರೇಣ ಸ್ನಾಪಯಾಮಿ. ಓಂ ಶುಕ್ರಮಸೆ ಜ್ಯೋತಿರಸೆ ತೇಜೋಸೆ ದೇವಾವಸವಿದೋತ್ಮನಾತ್ಮಚಿತ್ರೇಣ ಪವಿತ್ರೇಣ ಪಶುಸೂರ್ಯಸ್ಯ ರಶ್ಮಿಭಿಃ ಹೃದಯೇನ ಸ್ನಾಪಯಾಮಿ.
ಅಷ್ಟ ನೈವೇದ್ಯ ಟೈಪ್ ಅದು.
ಅದನ್ನೊಂದು ಪೂಜೆ ಮಾಡ್ತಾರೆ, ಇದು ಕಂಬ ಪೂಜೆ ಮಾಡ್ತಾರೆ.
ಪೂಜೆ ಮಾಡಿ ಕುಂಕುಮ ವಿಭೂತಿ ಹಚ್ಚು.
ಓಂ ಗುರುಭ್ಯೋ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಮೃತ್ಯೋರ್ಮುಕ್ಷೇ. ಸ್ವಲ್ಪ ನೀರು ಹಾಕ್ರಿ ವಿಭೂತಿಗೆ. ಭಸ್ಮಂ
ಸ್ವಲ್ಪ ಹಾಕ.
ಭಸ್ಮಂ ಪರಿಕಲ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಗಿರೀಶಣೆ ಈಶ್ವರ್ಯಂ ಸರ್ವಭೂತಾನಾಂ ತಾಂ ಯೋಪಪಯೇ ಶ್ರಿಯಂ ದಿವ್ಯ ಪರಿಮಳಗಂಧಂ ಧಾರಯಾಮಿ. ಆಯನೇ ದೇವರಾಯಣೇ ದೂರ್ವಾರೋಹಂತ ಪುಷ್ಪಣೆ ಹೃದಾಶ್ಚ ಪುಂಡರೀಕಾಣೇ ಸಮುದ್ರಸ್ಯ ಗೃಹಾಯನೆ ಅಲಂಕರಣಾರ್ಥಮಕ್ಷತಾನ್ ಸಮರ್ಪಯಾಮಿ. ಯೋ ವಾಂ ಪುಷ್ಪಂ ವೇದ ಪುಷ್ಪಾನ್ ಪ್ರಜಾವಾನ್ ಪುಷ್ಪಾನ್ ಭವತಿ ಪುಷ್ಪಾಣಿ ಸಮರ್ಪಯಾಮಿ. ಧೃತಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರಾಣಿ ಸಮರ್ಪಯಾಮಿ.
ಕಡ್ಡಿ ಹಚ್ಚಿಲ್ಲ.
ಅದನ್ನ
ಕರ್ಪೂರ ನೋಡು, ಕರ್ಪೂರ ಇಲ್ಲ.
ಕರ್ಪೂರ ಇದ್ರೆ ತಗೊಳ್ರಿ. ಕರ್ಪೂರ
ಅದ್ರ ಕರ್ಪೂರ ಅದಾವ.
ಇಲ್ಲ ತರ ತರ.
ಕಡ್ಲಿ ಬತ್ತಿದ್ರೆ ಕಡ್ಲಿ ಬತ್ತಿ.
ಕರಪಳ ತಂಬ ಅನ್ನೋಗ ಕರಪಳ ಇಲ್ಲ ಅಂಗಡಿ ನಮ್ದು ಇರಂಗ ಹೋಗು.
ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಮೃತ್ಯೋರ್ಮುಕ್ಷೀಯಮಾಮೃತಾತ್. ಬರ್ವ ಪೂಜೆ ಮಾಡಿ ಬರ್ರಿ ಇನ್ನೊಂದ್ಸರಿ.
ಪೂಜೆ ಅಂತ ಪುಟವಾ ಏ
ನಿಧಾನ ನಿಧಾನ ಇಲ್ಲಿ
ಪೂಜೆ ಮಾಡಕಂತ ಬರ್ರಿ ಪೂಜೆ.
ಕಡ್ಲಿ ಬತ್ತಿನಾರ ಒಂದ್ ಮಾಟ ಕಡ್ಲಿ ಬತ್ತಿನಾರ ಅಲ್ಲಿ ತಡಿ, ಅದು ಕಡ್ಲಿ ಬತ್ತಿ ಮಾಡ.
ಸಾಕು
ದೀಪ
ಸಾಕು
ಸ್ವಲ್ಪ ನಿನ್ ಕಡೆ ಹಾಕಂತ ನೋಡು, ಮ್ಯಾಲ ಸಟ್ ಕಣ್ಣಂಗ್ ಕಾಣ್ತದ ಮ್ಯಾಲ ನೋಡ ಸಟ್ ಕಣ್ಣಂಗ್.
ಪೂಜೆ ಮಾಡ್ರಿ ಇನ್ನೊಂದ್ಸರಿ. ಓಂ ಗುರುಭ್ಯೋ ನಮಃ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಮೃತ್ಯೋರ್ಮುಕ್ಷೀಯಮಾಮೃತಾತ್. ಭಸ್ಮಂ ಪರಿಕಲ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಗಿರೀಶಣೆ ಈಶ್ವರೀ ಸರ್ವಭೂತಾನಾಂ ತಾಂ ಯೋಪಭಯೇ ಶ್ರಿಯಂ ದಿವ್ಯ ಪರಿಮಳಗಂಧಂ ಧಾರಯಾಮಿ. ಆಯನೇ ದೇವರಾಯಣೇ ದೂರ್ವಾರೋಹಂತ ಪುಷ್ಪಣೆ ಹೃದಾಶ್ಚ ಪುಂಡರೀಕಾಣಿ.
ಅಕ್ಕಿ ಕಾಳು ಕೊಡು ಎಲ್ಲರಿಗೂ, ಜನರಿಗೆಲ್ಲ ಅಕ್ಕಿ ಕಾಳು ಕೊಡ್ಬೇಕು.
ಕಂಕಣ ಕಂಕಣ ಇದ್ರೆ ಕೊಡ್ರಿ,
ಅದಕ್ಕೊಂದ್ ಕೊಟ್ಬೇಕಂತಾನ.
ಅಲ್ಲ, ಅಕ್ಕಿ ಕಾಳು ಕೊಡು ಮಹೇಶ, ಅಕ್ಕಿ ಕಾಳು ಕೊಡು.
ಕೊಡ್ರಿ ಎಲ್ಲರಿಗೂ ಕೊಡ್ರಿ. ಓಂ ಭಸ್ಮಂ ಪರಿಕಲ್ಪಯಾಮಿ. ಗಂಧಂ ಸಮರ್ಪಯಾಮಿ. ಅವ್ರಿಗೊಂದು ಕಂಕಣ ಕಟ್ರಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ರೋಚನೋ ರೋಚಮಾನ ಶೋಭನೋ ಶೋಭಮಾನ ಕಲ್ಯಾಣಃ ಹರಿದ್ರಾಚೂರ್ಣಂ ಸಮರ್ಪಯಾಮಿ.
ಕಟ್ ಮಾಡ, ಕಟ್ ಮಾಡೋದ, ಕಟ್ ಮಾಡು, ಕಟ್ ಮಾಡು.
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪುಷ್ಪವಾನ್ ಭವತಿ.
ಮಳೆ ನೀರು ಸರಿ ಕಾಯಿ ಕಾಯಿ
ಚಂದ್ರಮಾ ವಾಪಾನ್ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪುಷ್ಪವಾನ್ ಭವತಿ. ಪುಷ್ಪಾಣಿ ಸಮರ್ಪಯಾಮಿ. ಇದನ್ ಕಡೆ ಬೆಳಗ್ರಿ. ಓಂ ದೂರಸೇ ದೂರ್ವ ದೂರ್ವಂತಂ ದೂರ್ವಂತಂ ಯೋಸ್ಮಾನ್ ದೂರ್ವತಿ ದೂರ್ವಯಂ ವಯಂ ದೂರ್ವಾಮಃ ಧೂಪದೀಪಮಾಗ್ರಾಪಯಾಮಿ.
ಯಾರು ಹಾಂ, ಕಡಿ ಕಡ್ಡಿ ಕಡಿ.
ಆಚೆ ಅಲ್ಲಿ ಕಟ್ರಿ ಅವ್ರಿಗೆ, ಅಣ್ಣರಿಗೆ ಅಲ್ಲ, ಅವ್ರಿಗೆ
ಆ ಬಡಿ ನೀವ ಕಂಡ್ರಿ.
ಅವರೇ ಕಟ್ರಲ್ಲಿ.
ಮತ್ತೆ ಯಾರು ಕಟ್ಕೊಂಡ್ರೆ ಕಟ್ರಿ.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿಂ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿಂ.
ಕಟ್ಟೈತ ಅವ್ರಿಗೆ.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿಗೆ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿಯಂ.
ಸೊಟ್ಟ ತಗಲ್ರಿ, ಅದು ಒಂದು ಸಣ್ಣದು ಒಂದು ದೊಡ್ಡದು ಮಾಡಿ.
ಅಷ್ಟಾವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಅಷ್ಟಾವರ್ಣದ ಸ್ಥೂಲವು. ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಯಿನೇ ನಮಃ. ವಯಂ ವೈ ಶ್ರವಣಾಯ ಕೂರ್ಮಹೇ ಸಾಮಿಂ ಕಾಮಂ ಕಾಮ ಕಾಮಾಯ ಮಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ವಾಗರ್ತಾಯ ಸಂತೃಪ್ತೋ ವಾಗರ್ತಾ ಪ್ರತಿಬದ್ಧಹೇ ಜಗದಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ ವಿಶ್ವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಃ ತ್ರಯಸಂಸ್ಮರಣಾರ್ಥಂ ಸಂಸರತೋ ಜಯಮಂಗಲಂ ದಿ ನಮಃ. ಪಾರ್ವತಿ ಪತೇಶ್ವರ ನಮಃ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಮಾತಾ ಕಿ, ದೇವಿ ಮಾತಾ ಕಿ, ಸಾಂಬ ಜಯ ನಮಃ. ಪಾರ್ವತಿ ಪತೆ ನಮಃ. ಕಾಯಿ ಹೊಡೆದು ನೈವೇದ್ಯ ಮಾಡ್ರಿ. ಒಂದ್ ಐದು ಜನ ಉಡಿ ತುಂಬ್ಕೊಳ್ರಿ. ಒಂದ್ ಐದು ಜನ ಉಡಿ ತುಂಬ್ಕೊಳ್ರಿ. ಒಂದ್ ಐದು ಜನರಿಗೆ ಅಷ್ಟ.
ಹಂದ್ರದ್ದು ಪೂಜೆ ಮುಗಿದ ಮೇಲೆ ಇನ್ನು ಹಂದ್ರ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಇಲ್ಲಿ ಹಂದ್ರ ಹಾಕಿದ ಮೇಲೆ ಒಂದು 5 ಜನ ಮುತ್ತೈದೆಯರಿಗೆ ಉಡಿ ತುಂಬಬೇಕಂತೆ, ಅದಕ್ಕೆ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ.
ಅಡಿಕೆ ಇಟ್ಟಿಲ್ಲಲ್ಲ.
ಸಮಾಧಾನ ಬಿದ್ರು ಬೀಳ್ತದ.
ಹನುಮಂತ, ನಿನ್ನ ಹೆಸರು ಕನ್ವರ್ತ್ಲೆ ಇರಂಗಿಲ್ಲ ಅವ್ರಿಬ್ರು. ಅಯ್ಯೋ ಅಯ್ಯೋ ದೇವ್ರೆ.
ಇಲ್ಲಿ ಮಧ್ಯಾಹ್ನ ಊಟಕ್ಕೆ ನಮ್ಮ ಇನ್ನೊಬ್ಬರ ಅಂಕಲ್ ಮನೆಯಲ್ಲಿ ಮಧ್ಯಾಹ್ನಕ್ಕೆ ಪಲಾವ್ ಮಾಡ್ತಾ ಇದ್ದೀವಿ ಮಧ್ಯಾಹ್ನ ಊಟಕ್ಕೆ. ಇನ್ನು ನೈಟು ಭಟ್ರೆ ಅಡುಗೆ ಮಾಡ್ತಾರೆ, ಹಾಗಾಗಿ ಮಧ್ಯಾಹ್ನಕ್ಕೆ ಪಲಾವ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಹಂದ್ರ ಎಲ್ಲ ಹಾಕಿ ಆದಮೇಲೆ ಫುಲ್ ಹಂದ್ರ ಎಲ್ಲ ಹಾಕಿ ಮುಗ್ದಿದೆ. ಈ ಥರ ಎಲ್ಲ ಹಂದ್ರ ಹಾಕಿದ್ದಾರೆ. ಇನ್ನು ಶಾಮಿಯನ್ನು ಸಹ ಹಾಕಿದ್ದಾರೆ.
ಮತ್ತು ಸಾಯಂಕಾಲ ಬಳೆ ಇಡಿಸ್ಕೊಳ್ಳೋ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಇಲ್ಲಿ ಬಳೆಗಾರರಿಗೆ ಚಾರ್ಜ ಕೊಟ್ಟು ಬಳೆ ಪೂಜೆ ಮಾಡಿ ಬಳೆನ ಇಡಿಸ್ಕೊಳ್ತಾ ಇದ್ದೀವಿ.
ಆ ಮನೆಗೆ ಇಟ್ಟಿ ನೋಡು.
ಇಲ್ಲ, ಯಾವ್ದಾರ ತಾಟ್ ಮಾಡಿಡ್ರಿ. ಇಲ್ಲ ಇದಾವ ತಡಿ, ತಾಟ್ ಇಲ್ಲ ಐತ್ ನೋಡ್ತಾ.
ತಾಟ ಓಸಿ ಹಾಕ್ಬಿಡು, ಅವನಾಗಿದ್ದು ಇಡು. ಸಂಜೆ ಮುಂದೆ ಈಗ ಬೇಗ ಇಲ್ಲಿ ಪುಟ್ಟ ದೇವ್ರ ಮನ್ಯಾಗ ಇರ್ತದೆ ನೋಡಿ ಎಣ್ಣೆದು
ಇದ್ರಾಗ ಹಾಕು. ಇದು ಎಲ್ಲಿ ಸಿಗುತ್ತೆ ಮಕ್ಳು?
ಅಲ್ಲಿ ದೇವ್ರ ಮನೆ ಐತವ.
ಅದ್ರ ಸಿಗ್ಸ್ರವ 5 ಮಂದಿ 5 ಮಂದಿ ಬೆಳಗ್ತೀರ.
ತೋಲಕ್ಕ ಇದು.
ಬೆಳಗಾದಾದ್ರೆ ಇಟ್ಕರಿ ಅಲ್ಲೇ ಇದಕ್ಕೆ.
ನಿನ್ ಬೆಳಗ್ಗೆ ಸಿಕ್ಸ್.
ಮತ್ತು ಈ ಗೋಮ ಸುರ್ಸಕ ಇದಕ್ಕೆ ಒಂದು ಕಂಕಣ ಕಟ್ಟ್ರೆ
ಕ್ಯಾನ್ ಎತ್ಕೋಬೇಕ ಏನಿಲ್ಲ.
ಇದು ಮಾಡಿ.
ಬಿಸ್ಕಾರ ಲೋಟ ಬಿಸ್ಕಾರ ಹೆಂಗಾರ ಮುಖ್ಯವಾದ
ತಾಯಿ ತಮ್ಮ ನಿನ್ನ ಕೈ ನಿನಗೆ ಕೊಡ್ತಾನೆ ತಕ್ಕೊಡುವ.
ಅವು ಬೀಳ್ತಾವ.
ಇಲ್ಲವಾ, ನಿನ್ ಕೈಗೆ ಇಲ್ಲ ಕುಂದ್ರತಾವ ನೀನು ದೊಡ್ಡವಾಗಕ್ಕ.
ಹುಡುಕ ಈಗ ಪುಸ್ತಕ ಹಂಗ ನೋಡಿ.
ಕೂತಿಟ್ಟು ಮತ್ತೆ ಪುಸ್ತಕ ತಾಕವು ಅಲ್ಲ, ನಿನ್ನ ಪುಸ್ತಕ ಇಟ್ಟು ನಿನ್ನ ತಪ್ಪಾಯ್ತಾ ಹಂಗೆ ಇಟ್ಕೊಂಡ್ರಿ. ಸತ್ಯ ಸಣ್ಣ ಏನಾಗಲ್ಲ, ಸುಮ್ಮನೆ ನೋಡುವ.
ಭಾಳ ದೊಡ್ಡವಾದವು. ತಳಗಲ ಅಂತಾವ ಅವು.
ಹಂಗಾರೆ ನಿನಗೆ ಬಳಿನೂ ಕಮ್ಮಿ ತಗೋಬೇಕು ನಾನು.
ಅಲ್ಲ, ಒಂಚೂರು ಈ ಸೈಜ್ ತಗೊಳ್ರಿ, ಈ ಸೈಜ್ ತಗೋತಕ್ಕವ.
ಅದ ಸೈಜ್ ಇರೋದವು ನೋಡ ನೀನು.
ಮತ್ತೆ ಆಮೇಲೆ ಹಾಕೋದು ತೆಗೆದು ಮಾಡೋದು. ಇದು ನೋಡಿ, ಸಣ್ಣದೈತೆ ಮತ್ತೆ.
ನಾಳೆ ಒಂದೇ ದಿವಸ. ಅಂದ್ರೆ ಮುಗಿಯಂತೆ ಜಿಡ್ಡ.
ಭಾಳ
ಇಲ್ಲ, ಒಂದೇ ನಿನ್ನ ತೆಗಿಯಕ್ ಬರುತ್ತಲ್ಲ ಮತ್ತೆ ಶನಿವಾರ ಮ್ಯಾಗ ನಿನ್ ಕೆಂಪಳಿ ಕಮ್ಮಿ ಇಲ್ಲ ಕೆಂಪಳಿ.
ಅದ್ರಾಗ ಎಡಗಡೆ ಒಂದು ಸಣ್ಣ ಅಲ್ರಿ.
ಹ್ಮ್.
ಇನ್ನು ಬಳೆ ಇಡಿಸ್ಕೊಳ್ಳೋಕ್ಕೆ ನಮ್ಮ ಆಂಟಿಯರು ಮತ್ತು ನಮ್ಮ ತಂಗಿಯರೆಲ್ಲರೂ ಬಂದಿದ್ದರು. ಬಳೆ ಇಡಿಸ್ಕೊಂಡಾದಮೇಲೆ ಅವರಿಗೆ ಅರಿಶಿನ ಕುಂಕುಮ ಮತ್ತು ಕಂಕಣನ ಕಟ್ತಾಯಿದ್ದೀನಿ. ವಿಡಿಯೋ ಭಾಳ ದೊಡ್ಡದಾಗಿದ್ದರಿಂದ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಇಟ್ಟಿದ್ದೀನಿ. ಇಲ್ಲಿ ಬಳೆ ಇಡಿಸ್ಕೊಳ್ಳೋದೆಲ್ಲ ಮುಗಿದ ಮೇಲೆ ಹೋಮ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಎರಡು ಮನೆ ಗೃಹಪ್ರವೇಶ ಇರೋದ್ರಿಂದ ಎರಡು ಮನೆಯಲ್ಲೂ ಹೋಮ ಎಲ್ಲ ಪೂಜೆ ನಡೆಯುತ್ತೆ. ಒಂದೇ ಟೈಮಲ್ಲೇ ತೆಳಗು ಮತ್ತು ಮೇಲೆ ಎರಡೂ ಸೈಡೂ ಹೋಮ ಮಾಡ್ತಾ ಇದ್ದಾರೆ.
ಮಗಳ್ರೆ?
ಮೊಮ್ಮಗಳ್ರಿ.
ಹೌದ್ರೇ?
ಮಗಳು ಮಗ ಮಗ ಮಗಳು.
ಮಗಳು ಮಗಳು.
ಇಲ್ಲಿ ನಮ್ಮ ಮನೆಯವರು, ನಮ್ಮ ಅಂಕಲ್ಲು, ನಮ್ಮ ಅಕ್ಕನ ಮಕ್ಕಳು ಬಂದರು. ಏಕೆಂದರೆ ಮಂಗಳೂರಲ್ಲಿ ಅವ್ರನ್ನ ಓದೋಕ್ಕೆ ಅಂತ ಹಾಸ್ಟ್ಲಲ್ಲಿ ಹಾಕಿದ್ರು. ಗೃಹಪ್ರವೇಶಕ್ಕೆ ಹೋಗಿ ಕರ್ಕೊಂಡು ಬಂದರು. ಇಲ್ಲಿ ನೈಟ್ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೈಟ್ ಊಟಕ್ಕೆ ಹೆಸರುಬೇಳೆ ಪಾಯಸ, ಅನ್ನ, ಸಾಂಬಾರು, ಪಲ್ಯ. ಇನ್ನು ಬೆಳಗ್ಗೆಗೆ ಮೋತಿಚೂರು, ಬಾದಾಮ್ ಪುರಿ ಮತ್ತು ಪೂರಿ, ಸಾಗು, ಚಟ್ನಿ, ಪಾಲಕ್ ರೈಸು, ಅನ್ನ, ಸಾಂಬಾರು, ಇವೆಲ್ಲ ವೆರೈಟೀಸು ಹೇಳಿದೆ. ನೈಟ್ಗೆ ಅನ್ನ ಸಾಂಬಾರೆಲ್ಲ ಮಾಡಿ ಮುಗಿದ ಮೇಲೆ ಇನ್ನು ನೆಕ್ಸ್ಟ್ ಡೇಗೆ ಸ್ವೀಟ್ನ ಇಲ್ಲಿ ರೆಡಿ ಮಾಡ್ಕೊಳ್ತಾರೆ. ಇಲ್ಲಿ ಒಂದು ಸೈಡು ಹೋಮಕ್ಕೆ ರೆಡಿ ಆಗಿದೆ. ಇನ್ನೇನು ಹೋಮ ಪೂಜೆಗೆ ಕುಂದ್ರಬೇಕು ನಾವೆಲ್ಲರೂ. ಹೋಮಕ್ಕೆ ನಮ್ಮಮ್ಮಿ ಮತ್ತು ನಮ್ಮ ಅಪ್ಪಾಜಿ ಕೂತ್ಕೊಂಡಿದ್ದಾರೆ. ಇನ್ನು ಪಕ್ಕಕ್ಕೆ ನಾನು, ನನ್ನ ಮಕ್ಕಳು, ನಮ್ಮ ಆಂಟಿ ಅವರು ಎಲ್ಲರೂ ಕೂತ್ಕೊಂಡು ಹೋಮನ ಮಾಡ್ತೀವಿ. ಹೋಮಕ್ಕೆ ಕೂತ್ಕೊಂಡವರಿಗೆ ಸ್ವಾಮಿಯರು ವಿಭೂತಿ ಹಚ್ಚಿ ಕುಂಕುಮನ ಹಚ್ತಾ ಇದ್ದಾರೆ.
ಪ್ರಾರ್ಥನೆ ಮಾಡಿ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೋಬೇಕು, ನಿಮ್ಮ ಅತ್ತೆ ತಂದೆ ತಾಯಿಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಮತ್ತೆ ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ವ ದೇವಾದೇವರನ್ನು ಪ್ರಾರ್ಥನೆ ಮಾಡಿ. ಏನಪ್ಪಾ ಅಂತ ಹೇಳಿದ್ರೆ ಇವತ್ತಿನ ದಿವಸ ಒಂದು ನೂತನ ಗೃಹ ಪ್ರವೇಶದಲ್ಲಿ ಒಂದು ವಾಸ್ತು ಹೋಮ, ಅಘೋರ ಹೋಮವನ್ನ ನಾವು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತೀವಿ. ಇವತ್ತಿನ ದಿವಸದಲ್ಲಿ ಯಾವುದೇ ಒಂದು ಕಾರ್ಯದಲ್ಲಿ ಯಾವುದೇ ತರಹದ ವಿಘ್ನಗಳಾಗುವ ಮುಂದೆ ಮಾಡಿರ್ತಕ್ಕಂಥ ಕಾರ್ಯದಲ್ಲಿ ಸರಾಗವಾಗಿ ಕೆಲಸಗಳು ಆಗಬೇಕು ಅಂತ ಹೇಳಿ ಓಂ ವಿಘ್ನರಾಜಾಯ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ಹರಃ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಪ್ರಾರ್ಥನಾ ಪೂಜಾಂ ಸಮರ್ಪಯಾಮಿ. ಧ್ಯಾನವಾಹನಾದಿ ಷೋಡಶೋಪಚಾರ ಪೂಜಾಂ ಭವೇಹ. ಅಕ್ಷತೆ ಮರವಿಲ್ಲ ಕೊಡಿ. ಓಂ ಶ್ವೇತಾದೇ ಸಮರೇ ಸುಪ್ರಭಾಜ ಜಗತ್ತ ನರವರಿಂದ್ರ ಸುಂದರವಾರಾವರಮ್ಯ ಪುರುಷಂ ಅಶ್ವವಾರಿಣೋ ಜನವಾಯ ಋಷಿಬಂಧವೇ ಮಂತ್ರೇಣ ಅಂಗಣಂ ಧಾರಯೇತ ಅಕ್ಷರಾಂ ದರಸಧಾರಯೇತ.
ಓಂ ಭದ್ರಂ ಕರ್ಣೇ ವಿಷ್ಣು ಯಾಮದೇವ ಮಾರ್ಗರ್ಗತ್ರ ಶ್ರೀರಂಗೇ ಸುಷ್ಠುವಂ ವಿಜಯಮದೇವೈದಂ ಯದಾಯೋ ದೀರ್ಘಮಾಯುಃ.
ಓಂ ಭದ್ರಂ ವತ್ಸೆ ಮಾಶಿಭಿರ್ಯದತ್ರ ರಂಗೇ ಸುಕ್ಷುವಾಗುಂದಸ್ತನೋಮೇ ದಶಮದೇವೈಕಂ ಯದಾಯೋ ದೀರ್ಘಮಾಚರಸ್ತು ಸಂತ್ವಾಶಿಂಚಾಮಿ ದೋಷ ದಶಮಾಯುರ್ಧನಂ ಚ ದೀರ್ಘಮಾಚರಸ್ತು.
ವರ್ಧನಂ ಉರ್ವಾರುಕಮಿವ ಬಂಧನಾಮೃತ ಮುಕ್ತಿಮಾಮೃತಾತ ಇತಿ ಕಂಕಣಂ ಭಸ್ಮ. ಓಂ ತ್ರಂಬಾಕ್
ಓಂ ಮಹಾಗಣಪತಿ ಅಂತ ಹಾಕಬೇಕು. ಓಂ ಶ್ರೀ ಗುರುಭ್ಯೋ ನಮಃ. ಗಣಾನಾಂ ಗಣಪತಿಂ ನಮಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಬ್ರಹ್ಮಣೋ ವೇದಸಾದನಂ.
ಗಣಪತಿ ಬ್ರಹ್ಮಣ ಬ್ರಹ್ಮಣ ಹನುಮನ್ನಾದೇವಸೀದಸಾದನಂ ಆಸ್ಮಿನ್ ಮಂಡಲೆ ಬಿಂಬೇವ ಮಹಾಗಣಪತಿಂ ಆವಾಹಯಾಮಿ ಮಹಾಗಣಪತಿಂ ಆವಾಹಯಾಮಿ ಮಹಾಗಣಪತಿಂ ಆವಾಹಯಾಮಿ ಮಹಾಗಣಪತಿಂ ಆವಾಹಯಾಮಿ.
ಓಂ ಭವಃ ಓಂ ಭವಃ ಓಂ ಸವಃ ಓಂ ಭೂರ್ಭುವಸ್ಸಃ. ಆವಯಾಮಿ ಪೂಜಯಾಮಿ ಷೋಡಶೋಪಚಾರ ಪೂಜಾಂ ಭವೇಹ. ವೃಕ್ಷೇ ವೇದ.
ಅವಾಗ ಸ್ವಲ್ಪ ಸ್ವಲ್ಪ.
ಪ್ರಥಮವಾಗಿ ಒಂದು ಗಣೇಶನನ್ನು ಪ್ರಾರ್ಥನೆ ಮಾಡಿ ಎಲ್ಲರೂ ಹಾಕಬೇಕು. ನಿಮ್ಮಲ್ಲಿರ್ತಕ್ಕಂಥ ಸಂಯುಕ್ತಿಗಳನ್ನು.
ಸ್ವಾಹ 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 ಸ್ವಾಹ.
ಶುಭಮುಹೂರ್ತಾಗಾರವಾಗಾರಯತಿ ಹಸ್ತೇನ ಗೃಹೀತ್ವಾ ಬಲಸಿದ್ಧರ್ಥಂ ಮುಷಾಂ ವಲ್ಲಭಂ ಧರ್ಮಘೋಷಾಂ ದೇವೇಃ. ಓಂ ಅಗ್ನಿದೇವತಾಭ್ಯೋ ನಮಃ. ಸಿಂಚೇತ. ಓಂ ಅಗ್ನಿಂ ವರ್ಷಣಂ ಧರ್ಮೋದಸ್ತು. ನಿಮ್ಮ ಮಕ್ಕ ನೋಡ್ಕೊಂಡು ಅಲ್ಲಿರ್ತಕ್ಕಂಥ ನೀರನ್ನು ಈ ಬೆಳೆಯಿಂದ ಎರಡು ಕಣ್ಣುಗಳಿಗೆ
ಕೈಯಾಗ.
ಕಂಟಿನ್ಯೂ ಆಗಿ 1:30ರಿಂದ 2 ತಾಸು ತನಕ ಹೋಮ ಆಯಿತು. ಹೋಮ ಎಲ್ಲ ಮುಗಿದ ಮೇಲೆ ಸ್ವಾಮಿಯರಿಗೆ ಆಶೀರ್ವಾದ ತಗೊಂಡು ಇನ್ನು ಇಲ್ಲಿ ಕೆಳಗಿನ ಮನೆಯಲ್ಲೂ ಸಹ ಫುಲ್ ಹೋಮ ಮುಗಿದಿದೆ. ಇನ್ನು ಕೊನೆಯದಾಗಿ ಊಟಕ್ಕೆ ಹೋಗಬೇಕು ಇವಾಗ. ಹೋಮ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಬಂದಿದ್ದೀವಿ. ರಾತ್ರಿ ಊಟಕ್ಕೆ ಅಡುಗೆ ಮುಗಿಸಿ ಇನ್ನು ನೆಕ್ಸ್ಟ್ ಡೇಗೆ ಏನು ನಾವು ಸ್ವೀಟ್ ಆರ್ಡ್ರ್ ಮಾಡಿದ್ವಲ್ಲ ಅದನ್ನು ಇಲ್ಲಿ ರೆಡಿ ಮಾಡಿಕೊಂಡು ಇಟ್ಕೊಳ್ತಿದ್ದಾರೆ. ಮೋತಿಚೂರು ಆಲ್ರೆಡಿ ಮಾಡಾಗಿದೆ. ಇಲ್ಲಿ ಬಾದಾಮ್ ಪುರಿನ ಮಾಡ್ತಾ ಇದ್ದಾರೆ ಇವಾಗ.
ಸರಿ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಆಯಿತು, ಹೋಮ ಆಗಿದೆ ಅಲ್ಲ, ಆ ಮನೆಯಲ್ಲಿ ಮಲ್ಕೊಳ್ಳೋ ಹಾಗಿಲ್ವಂತೆ. ಹಾಗಾಗಿ ಇಲ್ಲಿ ನಮ್ಮ ಮನೆಯೇ ಸಾಕಷ್ಟಿದ್ದಾವೆ, ಅಲ್ಲಿ ಹೋಗಿ ಮಲಗ್ತಿದ್ದೀವಿ. ಮತ್ತು ನಾಳಿನ ವಿಡಿಯೋದಲ್ಲಿ ಏನೇನಾಗುತ್ತೆ ಅಂತ ನೋಡಿ ಸಪೋರ್ಟ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ. ಸರ್ವೇ ಜನ ಸುಖಿನೋ ಭವಂತು. ಬಾಯ್.